ಚಿಕ್ಕಪೇಟೆಗೆ ಹೋಗಿದ್ವಿ ನಾವು, ಅಲ್ಲಿಂದ ಸ್ವಲ್ಪ ಐಟಮ್ಸ್ಗಳು ತೊಗೊಂಬಂದಿದ್ದೀನಿ. ನನ್ನ ಬ್ರೈಡಲ್ ವರ್ಕಿಗೆ ಬೇಕಾಗಿತ್ತು ಸ್ವಲ್ಪ ಐಟಮ್ಸ್ಗಳು, ಅದು ನಾನು ನಿಮಗೆ ತೋರಿಸ್ತಿದ್ದೀನಿ. ನಿನ್ನೆ ವಿಡಿಯೋಸ್ ಮಾಡೋಣ ಅಂದ್ಕೊಂಡ್ವಿ, ಆ ರಶಲ್ಲಿ ಚಿಕ್ಕಪೇಟೆ ತುಂಬ ರಶ್ ಅಲ್ವಾ, ಹಾಗಾಗಿ ಅಲ್ಲಿ ನಮಗೆ ಮಾಡಲಿಕ್ಕಾಗಿಲ್ಲ. ಐಟಮ್ಸ್ ಎಲ್ಲ ನಾನು ಇವತ್ತು ತೋರಿಸ್ತಾ ಇದ್ದೀನಿ. ಇದು ಒಂದು ಡಾಬ್ ತೊಗೊಂಡಿದ್ದೀನಿ, ಫುಲ್ಲು ಗ್ರೀನ್ ಬೀಡ್ಸಲ್ಲಿದೆ, ಸಿಂಪಲ್ ಆಗಿದೆ. ಇದು ಒಂದು ತೊಗೊಂಡಿದ್ದೀನಿ. ಇದಕ್ಕೇನೆ ನಾನು ಸೆಟ್ಟಲ್ಲಿ ಸಿಂಗಲ್ ಸಿಂಗಲ್ ಐಟಮ್ಸ್ಗಳು ತೊಗೊಂಡಿದ್ದೀನಿ. ನೋಡಿ, ಇದು ಒಂದು ಬ್ರೈಡಲ್ ಸೆಟ್ ತೊಗೊಂಡಿದ್ದೀನಿ, ಇದು ಚೆನ್ನಾಗಿದೆ ನೋಡಿ, ಈ ಥರ ಇದೆ ಇದು ಸೆಟ್. ಇದಾದಮೇಲೆ ನೋಡಿ ಇಷ್ಟು ಐಟಮ್ಸ್ ತೊಗೊಂಡಿದ್ದೀನಿ. ಇದರಲ್ಲಿ ನಾನು ನಿಮಗೆ ಯಾವ್ಯಾವ ಐಟಮ್ಸ್ಗಳಿದ್ದಾವೆ ಅಂತೇಳಿ ನಾನು ನಿಮಗೆ ತೋರಿಸ್ತೀನಿ. ನೋಡಿ, ಇದರಲ್ಲಿ ಪಿಂಕ್ ಕಲರಲ್ಲಿ ಬಂದಿದೆ ಇದು. ನೋಡಿ, ಪಿಂಕಲ್ಲಿದೆ, ಇದಕ್ಕೆ ವಿತ್ ಇಯರಿಂಗ್ಸ್ ಇದೆ. ಇದು ಒಂದು ನೋಡಿ, ಇದಕ್ಕೆ ಇದು ಇಯರಿಂಗ್ಸ್ ಬಂದಿದೆ ಪಿಂಕಲ್ಲಿ, ಚೆನ್ನಾಗಿದೆ. ಇದು ಬ್ರೈಡಲ್ ವರ್ಕಿಗೋಸ್ಕರ ತಗೊಂಡಿರೋದು ನಾನು, ಓಕೆನಾ. ಇದು ಒಂದು ಎರಡಾಯಿತು ಇದು ಟೋಟಲ್ ಆಗಿ. ಹಾಗೇನೆ ಇದು ಗ್ರೀನ್ ಬೀಡ್ಸಲ್ಲಿ ತಗೊಂಡಿದ್ದೀನಿ. ಇದು ನನಗೆ ತುಂಬ ಇಷ್ಟ ಆಯಿತು, ತುಂಬ ಚೆನ್ನಾಗಿದೆ ನೋಡಿ. ಇದಕ್ಕೂ ಕೂಡ ನಾನು ಇದರಲ್ಲಿ ಸಿಂಗಲ್ ಸಿಂಗಲ್ ಪೀಸಸ್ಸೇ ತಗೊಂಡಿದ್ದೀನಿ. ಈ ಸೆಟ್ಟಿಗೆ ನಾನು ಇದನ್ನ ಕಾಂಬೋ ಆಗಿ ನಾನು ಮ್ಯಾಚ್ ಮಾಡ್ಕೋತಾ ಇದ್ದೀನಿ. ನೋಡಿ, ಇದಕ್ಕೆ ಕಾಂಬೋ ಆಗಿ ಈ ಗ್ರೀನ್ ಇದೆಯಲ್ಲ, ಇದೆಲ್ಲಾನು ನಾನು ಇದಕ್ಕೆ ಒಂದು ಸೆಟ್ಟಾಗಿ ಮ್ಯಾಚ್ ಮಾಡ್ಕೋತಾ ಇದ್ದೀನಿ. ನೋಡಿ, ಫುಲ್ ಗ್ರೀನಲ್ಲಿ ಇದೆಯಲ್ಲ, ಹಾಗಾಗಿ ನಂಗೆ ಇದು ತುಂಬ ಇಷ್ಟ ಆಯಿತು, ಚೆನ್ನಾಗಿದೆ ಸೆಟ್. ಇದು ಒಂದಾಯಿತು ಕಂಪ್ಲೀಟಾಗಿ. ಇದು ಎರಡು ಟೋಟಲ್ ಎರಡು ಸೆಟ್ ಆಯಿತು. ಅದು ಒಂದು ಪಿಂಕ್ ಒಂದು, ಅದು ಬಿಟ್ಟು ನನಗೆ ಇದು ಇಂಪಾರ್ಟೆಂಟ್ ಇತ್ತು ಸ್ವಲ್ಪ, ನಂತರ ಈ ಥರ ಪ್ಯಾಟ್ರನ್ ಇರಲಿಲ್ಲ, ಹಾಗಾಗಿ ಇದು ಒಂದು ತೊಗೊಂಡಿದ್ದೀನಿ. ಇದಕ್ಕೋಸ್ಕರನೇ ಹೋಗಿದ್ದು ನಾನು. ಮತ್ತೆ ಅದೆಲ್ಲ ಕಲೆಕ್ಷನ್ ಚೆನ್ನಾಗಿದೆ ಅಂತೇಳಿ ಮತ್ತೆ ಬೇರೆ ಬೇರೆ ಎಲ್ಲ ತಗೊಂಡೆ. ಇನ್ನೆಲ್ಲ ಇನ್ಮೇಲೆ ಬ್ರೈಡಲ್ ವರ್ಕ್ ಸ್ಟಾರ್ಟ್ ಆಗುತ್ತಲ್ಲ, ಹಾಗಾಗಿ ನೋಡಿ ಹೇಗಿದೆ ಅಂತೇಳಿ ಇದು ಒಂದು ತೊಗೊಂಡಿದ್ದೀನಿ. ಇದಕ್ಕೆ ಇಯರಿಂಗ್ಸ್ ಮತ್ತು ನಿಮಗೆ ಇಲ್ಲಿ ಇಟ್ಟರೆ ಕ್ಲಿಯರಾಗಿ ಗೊತ್ತಾಗ್ಬಿಡುತ್ತೆ. ಈ ಥರ ಇದರಲ್ಲಿ ಇಯರಿಂಗ್ಸ್ ಜುಮ್ಕಾ ಕೊಟ್ಟಿದ್ದಾರೆ ನೋಡಿ, ಈ ಥರ ಜುಮ್ಕಾ ಕೊಟ್ಟಿದ್ದಾರೆ. ಇಯರಿಂಗ್ಸು ಜುಮ್ಕಸ್ ಇದೆ. ಹಾಗೆಯೇ ಒಂದು ಚಿಕ್ಕದಾಗಿ ಕ್ಯೂಟಾಗಿದೆ ಬೈತಲೆ ಸೆಟ್, ಚಿಕ್ಕದು ತೊಗೊಂಡಿದ್ದೀನಿ. ಇದೆಲ್ಲ ಸಪ್ ಸಪ್ರೇಟಾಗಿ ತೊಗೊಂಡಿರೋದು ನಾನು ಇದಕ್ಕೆ. ಅದಾದಮೇಲೆ ಮತ್ತೆ ಇದು ಒಂದು ಕೂಡ ತೊಗೊಂಡಿದ್ದೀನಿ ನಾನು. ಇದು ಲೆಹೆಂಗಕ್ಕೆ ಹಾಕೊಳ್ಳೋದು ನೋಡಿ, ಈ ಥರ ಬರುತ್ತೆ ಪ್ಯಾಟ್ರನ್. ಇದಕ್ಕೆ ವಿತ್ ಇಯರಿಂಗ್ಸ್ ಮತ್ತು ಬೈತಲೆ ಬೊಟ್ಟು ಕ್ಯೂಟಾಗಿದೆ, ಚಿಕ್ಕ ಚಿಕ್ಕದಾಗಿ ಲೆಹೆಂಗಕ್ಕೆಲ್ಲ ನೈಟ್ ಫಂಕ್ಷನ್ಸ್ಗಳಿಗೆಲ್ಲ ವೇರ್ ಮಾಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ನಂಗೆ ಬ್ರೈಡಲ್ ವರ್ಕಿಗೆ ಬೇಕಾಗಿತ್ತು, ಹಾಗಾಗಿ ತೊಗೊಂಡಿದ್ದೀನಿ. ತುಂಬ ಚೆನ್ನಾಗಿದೆ. ಇದೆಲ್ಲ ನಾನು ಸಿಂಗಲ್ ತೊಗೊಂಡಿದ್ದೀನಿ. ಇದನ್ನು ಇದನ್ನು ಕೂಡ ಮ್ಯಾಚ್ ಮಾಡಿ ಕೂಡ ನಾನು ಬ್ರೈಡಲ್ಗೆ ವೇರ್ ಮಾಡಬಹುದು. ಇದು ಇದು ಕೂಡ ನನ್ನ ಹತ್ರ ಇನ್ನೂ ಒಂದು ಪಿಂಕ್ ಮೆರೂನ್ ಶೇಡಲ್ಲಿದೆ, ಅದಕ್ಕೂ ಕೂಡ ಇದನ್ನು ಮ್ಯಾಚ್ ಮಾಡ್ಕೋಬೋದು ಅಂತೇಳಿ ನಾನು ಈ ಥರ ಸಿಂಗಲ್ ಸಿಂಗಲ್ ಪೀಸಸ್ ತೊಗೊಂಡಿದ್ದೀನಿ. ನೀವು ಮತ್ತೆ ನೋಡಿ, ಇದು ಒಂದು ತುಂಬ ಚೆನ್ನಾಗಿದೆ, ಗ್ರ್ಯಾಂಡಾಗಿರುತ್ತೆ. ಇದಕ್ಕೂ ಕೂಡ ಕ್ಯೂಟಾಗಿ ಜುಮ್ಕಾ ಕೊಟ್ಟಿದ್ದಾರೆ ನೋಡಿ, ಚೆನ್ನಾಗಿದೆ. ಈ ಥರ ಕೊಟ್ಟಿದ್ದಾರೆ ಜುಮ್ಕಾಸ್ ಎಲ್ಲ. ನಾನು ಇನ್ನೂ ಇದೆಲ್ಲ ಥ್ರೆಡ್ಡಿಂಗ್ ತೆಗ್ದಿಲ್ಲ, ಹಾಗೇನೆ ಫಸ್ಟ್ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇನ್ನು ಬ್ರೈಡಲ್ ವರ್ಕ್ ಸ್ಟಾರ್ಟ್ ಆದರೆ ನಮ್ಮ ಹತ್ರ ಎಷ್ಟು ಸೆಟ್ಗಳಿದ್ರೂ ಕೂಡ ಕಡಿಮೆನೇ, ಯಾಕೆಂದರೆ ಬ್ರೈಡಲ್ಸ್ಗಳಿಗೆ ಯಾವ್ಯಾವ ಥರ ಇಷ್ಟ ಆಗುತ್ತೆ ಅಂತ ಹೇಳಲಿಕ್ಕಾಗಲ್ಲ. ಹಾಗಾಗಿ ನಾನು ಎಲ್ಲ ಐಟಮ್ಸ್ಗಳು ಮತ್ತೆ ತರಿಸ್ಕೊಂಡಿದ್ದೀನಿ. ಇದು ಒಂದು ನೋಡಿ, ಚಿಕ್ಕದಾಗಿದೆ, ಚೆನ್ನಾಗಿದೆ. ಒಂದೆರಡು ಐಟಮ್ಸ್ ತೊಗೊಂಡು ಬರೋಣ ಅಂತ ಹೋಗಿದ್ದೆ, ಇದು ನಂಗೆ ಚೆನ್ನಾಗಿ ಅನ್ನಿಸ್ತು, ಹಾಗಾಗಿ ಮತ್ತೆ ಇದು ಕೂಡ ತೊಗೊಂಡಿದ್ದೀನಿ. ಇದು ನೋಡಿ, ಇದು ಕ್ಯಾಮ್ರಾದಲ್ಲಿ ಯಾವ ಥರ ಕಾಣಿಸ್ತಿದೆ ಅಂತ ಗೊತ್ತಿಲ್ಲ, ಒಟ್ಟು ನೋಡ್ಲಿಕ್ಕಂತೂ ತುಂಬ ಚೆನ್ನಾಗಿದೆ. ಇದಕ್ಕೆ ಕ್ಯೂಟಾಗಿ ಜುಮ್ಕಾ ಕೊಟ್ಟಿದ್ದಾರೆ, ಚೆನ್ನಾಗಿದೆ ಜುಮ್ಕಾಸು ಕೂಡ ನೋಡಿ. ಲೆಹಂಗಾಗಳಿಗೆ ನೈಟ್ ಫಂಕ್ಷನ್ಸ್ಗೆಲ್ಲ ಯೂಸ್ ಮಾಡ್ಬೋದು, ಚೆನ್ನಾಗಿದೆ. ಇದು ಒಂದು ಸೆಟ್ ತಗೊಂಡೆ. ಇದಕ್ಕೆಲ್ಲ ಸೊಂಟದ ಪಟ್ಟಿ ಹಾಕದೇ ಇದ್ರು ಲೆಹಂಗಾ ಗ್ರ್ಯಾಂಡ್ ಇರುತ್ತಲ್ಲ, ಕೂಡ ಇರಲಿಲ್ಲ ನನ್ನ ಹತ್ರ. ಬ್ರೈಡಲ್ಗೆ ಜಾಸ್ತಿ ಇದನ್ನೇ ಕೇಳೋದು, ಇಯರಿಂಗ್ಸ್ ಜೊತೆಗೆ ಮಾಟಿಲ್ ಥರ. ಇದಕ್ಕೆ ನೋಡಿ ಗೋಲ್ಡಲ್ಲಿ ನಾನು ಇದನ್ನು ಎರಡು ಪ್ಯಾಟ್ರನ್ ತೊಗೊಂಡಿದ್ದೀನಿ, ಚೆನ್ನಾಗಿದೆ ನೋಡಿ. ಈ ಥರ ಇದಿದೆಯಲ್ಲ, ಈ ಥರ ಇಯರಿಂಗ್ಸ್ ಜೊತೆ ಕೂಡ ಹಾಕ್ಬೋದು. ಹಾಗೆಯೇ ನಾವು ಹೇರ್ ಸ್ಟೈಲ್ ಕೂಡ ಯೂಸ್ ಮಾಡಬಹುದು. ಅದಕ್ಕೋಸ್ಕರ ನಾನು ಎರಡು ತೊಗೊಂಡಿದ್ದೀನಿ. ಚೆನ್ನಾಗಿದೆ. ಗೋಲ್ಡಲ್ಲಿ ಫುಲ್ ಗೋಲ್ಡಲ್ಲಿ ಬಂದಿದೆ ಇದು. ವಿತ್ ಇದರಲ್ಲಿ ಗ್ರೀನ್ ಮತ್ತು ಮೆರೂನ್ ಬೀಡ್ಸ್ ಇದೆ, ಅದು ಚೆನ್ನಾಗಿ ಕಾಣಿಸ್ತಿದೆ. ಇದರಲ್ಲಿ ನಾನು ಇದು ಒಂದು ಪ್ಯಾಟ್ರನ್ ತೊಗೊಂಡಿದ್ದೀನಿ. ಆಮೇಲೆ ಸಿಂಪಲ್ಲಾಗೆ ತುಂಬ ಹೆವಿ ಬೇಡ ಅಂತ ಹೇಳೋರಿಗೆ ಸ್ವಲ್ಪ ಚಿಕ್ಕ ಸೈಜಲ್ಲಿ ಇರಲಿ ಅಂತ ಹೇಳಿ, ಸೈಜ್ ಕೂಡ ಚಿಕ್ಕದು, ಇದು ತುಂಬ ಹೆವಿ ಇಲ್ಲ. ಇದನ್ನೆಲ್ಲ ಈಗ ನೀಟಾಗಿ ಎತ್ತಿಟ್ಕೊಳ್ಳೋದೇ ಒಂದು ದೊಡ್ಡ ಟಾಸ್ಕ್, ಇಲ್ಲ ಅಂದರೆ ಕಟ್ಟಾಗ್ಬಿಡ್ತವೆ. ಒಂದು ನಿಮಿಷ. ಓಕೆ ನೋಡಿ ಹೇಗಿದೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ ಬ್ರೈಡ್ಗೆಲ್ಲ. ಇದು ಒಂದು ಸೆಟ್ ತೊಗೊಂಡಿದ್ದೀನಿ. ಇದರಲ್ಲಿ ಮಾಟಿಲಲ್ಲಿ ನಾನು ಎರಡು ಸೆಟ್ಟು ಟೋಟಲ್ ತೊಗೊಂಡಿರೋದು, ಗೋಲ್ಡ್ ಮತ್ತು ವೈಟ್ ಗೋಲ್ಡ್ ಮಿಕ್ಸಲ್ಲಿ ತೊಗೊಂಡಿದ್ದೀನಿ. ಇದಾದ ನಂತರ ಇದು ಒಂದು ಸೆಟ್, ಇದು ಫುಲ್ ಒಂದು ಸೆಟ್ ತೊಗೊಂಡಿದ್ದೀನಿ. ಈ ಕಲರ್ಸಲ್ಲಿ ಇರಲಿಲ್ಲ ನನ್ನ ಹತ್ರ, ಅದಕ್ಕೋಸ್ಕರ ಈ ಕಲರ್ ತೊಗೊಂಡಿದ್ದೀನಿ. ಚೆನ್ನಾಗಿದೆ ನೋಡಿ. ಇದನ್ನೆಲ್ಲ ಓಪನ್ ಮಾಡಿಲ್ಲ ನಾನು ಇನ್ನು, ಒಂದು ಪೀಸ್ ಓಪನ್ ಮಾಡಿ ನೋಡ್ತೀನಿ ಹೇಗಿದೆ ಅಂತ ಹೇಳಿ. ತುಂಬ ಗ್ರ್ಯಾಂಡ್ ಲುಕ್ ಇರುತ್ತೆ ಇದನ್ನೆಲ್ಲ ವೇರ್ ಮಾಡಿದರೆ. ನೋಡಿ ಇದೆಲ್ಲ ಇನ್ನು ಲಾಕ್ ಆಗಿರೋದು ಕೂಡ ಬಿಚ್ಚಿಲ್ಲ ನಾನು, ಹಾಗೇ ಇದೆ, ತುಂಬ ಚೆನ್ನಾಗಿದೆ. ಓಕೆ, ಇದಕ್ಕೆ ಕ್ಯೂಟಾಗಿ ಜುಮ್ಕ ಕೊಟ್ಟಿದ್ದಾರೆ, ವೈಟ್ ಪರ್ಲಲ್ಲಿ ಕೊಟ್ಟಿದ್ದಾರೆ. ಇನ್ನೂ ಅದೇ ಸ್ವಲ್ಪ ಗ್ರೀನ್ ಥರನೇ ಕೊಟ್ಟಿದ್ದಿದ್ರೆ ಚೆನ್ನಾಗಿರ್ತಾ ಇತ್ತು. ಅವರು ವೈಟಲ್ಲಿ ಕೊಟ್ಟಿದ್ದಾರೆ ನೋಡಿ, ಈ ಥರ ಕೊಟ್ಟಿದ್ದಾರೆ. ಮೋಸ್ಟ್ಲಿ ಇದರಲ್ಲಿ ವೈಟ್ ಬೀಡ್ಸ್ ಇರೋದ್ರಿಂದ ಕೊಟ್ಟಿರಬಹುದೇನೋ, ಇದು ಕೊಟ್ಟಿದ್ರೆ ಚೆನ್ನಾಗಿರೋದು. ವೈಟಲ್ಲಿ ಕೊಟ್ಟಿದ್ದಾರೆ. ಓಕೆ, ಇರಲಿ. ಇದು ಒಂದು ಆಯ್ತಲ್ಲ. ಲಾಸ್ಟು ಇವಾಗ ಇದು ಒಂದು ಕ್ಯೂಟಾಗಿ ಸಿಂಪಲ್ ಫಂಕ್ಷನ್ಸ್ಗಳಿಗೆ, ಎಂಗೇಜ್ಮೆಂಟ್ಗೆಲ್ಲ ಯೂಸ್ ಮಾಡ್ಬೋದು ಅಂತ ಹೇಳಿ ತೊಗೊಂಡಿದ್ದೀನಿ. ಇದು ಕೂಡ ಚೆನ್ನಾಗಿದೆ, ಜುಮ್ಕದ್ ಚೆನ್ನಾಗಿದೆ ಇದರಲ್ಲಿ ನೋಡಿ. ನಾನು ಇವಾಗ ಜಸ್ಟ್ ನಿಮಗೆ ಓಪನ್ ಮಾಡಿ ತೋರಿಸ್ತಾ ಇರೋದು, ನಾನು ಹಾಗೇನೆ ನೋಡಿ ನೋಡಿ ಸೆಲೆಕ್ಟ್ ಮಾಡಿ ತೊಗೊಂಡಿದ್ದೆ. ಚೆನ್ನಾಗಿದೆ. ಈ ಥರ ಪ್ಯಾಟ್ರನ್ಸು ನನ್ನ ಹತ್ರ ಇರಲಿಲ್ಲ.
ನೋಡಿ, ಇದು ಒಂದು ತೊಗೊಂಡಿದ್ದೀನಿ. ಆ ಚಿಕ್ಕಪೇಟೆ ರಶಲ್ಲಿ ವೀಡಿಯೋಸ್ ಮಾಡ್ಕೊಳ್ಳಿಕ್ಕೆ ಆಗಿಲ್ಲ ನನಗೆ, ಹಾಗಾಗಿ ನಾನು ಡೈರೆಕ್ಟ್ ಇಲ್ಲಿ ಮನೆಗೆ ಬಂದ ಮೇಲೇ. ನೋಡಿ, ಕ್ಯೂಟಾಗಿದೆ, ಚಿಕ್ಕದಿದೆ, ತುಂಬ ಹೆವಿ ಬೇಡ ಅಂತ ಹೇಳೋರಿಗೆ ಚೆನ್ನಾಗಿದೆ. ಕೆಲವೊಬ್ಬರು ತುಂಬ ದೊಡ್ಡ ಸೈಜ್ ಇದ್ದರೆ ಹಾಕ್ಕೊಳ್ಳೋದಿಲ್ಲ. ಇದಾಯಿತು. ಇದಾದ ನಂತರ ಇದು ನಾನು ನಿಮಗೆ ಫಸ್ಟ್ ಒಂದು ತೋರಿಸಿದ್ನಲ್ಲ, ಇದು ಲುಕ್ ಚೆನ್ನಾಗಿದೆ. ಇದು ನೋಡಿ, ಓಪನ್ ಮಾಡಿ ತೋರಿಸ್ತೀನಿ ನಾನು ನಿಮಗೆ. ಇದು ಬ್ರೈಡಲ್ ವರ್ಕ್, ಮುಹೂರ್ತಮ್ಗೆಲ್ಲ ಚೆನ್ನಾಗಿ ಗ್ರ್ಯಾಂಡಾಗಿರುತ್ತೆ ಲುಕ್ಕು. ರೆಂಟಿಗೂ ಕೂಡ ಸಿಗುತ್ತೆ ನಮ್ಮ ಹತ್ರ ಸೆಟ್ ಎಲ್ಲ. ನಮ್ಮ ಬಸವಪಟ್ಟಣ ಅಕ್ಕಪಕ್ಕದಲ್ಲಿ ಯಾರಾದರೂ ರೆಂಟಿಗೆ ಬೇಕಾದರೆ ಕಾಂಟ್ಯಾಕ್ಟ್ ಮಾಡಿ. ನೋಡಿ, ಇದಕ್ಕೆ ಈ ಥರ ಗ್ರ್ಯಾಂಡಾಗಿ ಕೊಟ್ಟಿದ್ದಾರೆ. ಇದು ಸೊಂಟದ ಪಟ್ಟಿ, ಹಾಗೆಯೇ ಇದು ಎರಡು ಸೆಟ್ ಕೊಟ್ಟಿದ್ದಾರೆ ಸರದ್ದು. ಇದರಲ್ಲಿ ಇಯರಿಂಗ್ಸ್ ಮತ್ತು ಬೈತಲೆ ಬೊಟ್ಟು ಕೂಡ ಕೊಟ್ಟಿದ್ದಾರೆ. ನೋಡಿ, ಬೈತಲೆ ಬೊಟ್ಟು ಮತ್ತು ಇಯರಿಂಗ್ಸ್ ಸಖತ್ತಾಗಿದೆ. ನೋಡಿ, ಫುಲ್ ಚೆನ್ನಾಗಿದೆ, ಇದು ಇಷ್ಟ ಆಯಿತು. ಇದ್ರದ್ದು ಸೆಟ್ಟು ಕೂಡ ನಾವು ಇದ್ರ ಜೊತೆಗೆ ನೋಡಿ, ಇದು ಪಿಂಕ್ ಸೇಮ್ ಇರೋದ್ರಿಂದ ಈ ಸೆಟ್ ಜೊತೆಗೂ ಕೂಡ ನಾವು ಇದ್ರದ್ದು ಕಾಂಬೋ ಸೆಟ್ನ ಯೂಸ್ ಮಾಡ್ಕೋಬೋದು. ಇದು ಪಿಂಕ್ ಇದೆ, ಇದಕ್ಕೂ ಕೂಡ ನಾವು ಇದನ್ನು ಆ್ಯಡ್ ಮಾಡಿ ಕೂಡ ಪಕ್ಕ ಮ್ಯಾಚ್ ಆಗುತ್ತೆ. ನಾನು ಅಲ್ಲಿ ಸುಮ್ಮನೆ ನೋಡಿ ನೋಡಿ ತೊಗೊಂಡೆ, ಇಷ್ಟ ಆಗಿದ್ದು ಇಲ್ಲಿ ಬಂದ ಮೇಲೇ ನೋಡ್ತಾ ಇರೋದು ಇದು ಮ್ಯಾಚ್ ಆಗ್ತಿರೋದು ಅಂತ ಹೇಳಿ ಚೆನ್ನಾಗಾಗಿದೆ. ಓಕೆ, ಯಾರು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ.